ಬಟ್ ಆದರೆ ನಾನು ಹೇಳೋದೇನು ಅಂದರೆ, ಇದು ಮಾಡೋದು ತಪ್ಪು ಸರ್, ತೀರಾ ತಪ್ಪು. ಯಾಕೆ ಅಂದರೆ ನಾವು ಹೋಗಿರೋದು ಒಂದು ಒಳ್ಳೆ ವಿಷಯಕ್ಕೆ. ಹಂಗಿದ್ದಾಗ ಅಲ್ಲಿ ಹೋಗಿ ಮಾತಾಡ್ತಾ ಇದ್ದೀವಿ ಅಂದಾಗ ಪ್ರೆಸ್ ಅವ್ರ ಮೇಲೆ ಅಟ್ಯಾಕ್ ಮಾಡೋದು ತೀರಾ ತಪ್ಪು. ಮಾತಾಡಿದ್ರೆ ನಮ್ಮ ಹತ್ರ ಮಾತಾಡಬೇಕಾಗಿತ್ತು, ನಮ್ಮ ಹತ್ರ ಏನೂ ಮಾತಾಡದೆ ಏಕಾಏಕಿ ಬಂದು ಪ್ರೆಸ್ ಅವ್ರ ಮೇಲೆ ಬಿದ್ದು ಏಂತಕ್ಕೆ ವೀಡಿಯೋ ತೊಗೊತಾ ಇದ್ದೀರಾ, ಏಂತಕ್ಕೆ ಆ ವಿಡಿಯೋ ಮಾಡ್ತಾ ಇದ್ದೀರಾ, ಆಮೇಲೆ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ದೀರಾ. ಯಾರೂ ಮಾತಾಡಿಲ್ಲ, ನಾನಂತೂ ಮಾತಾಡಿಲ್ಲ. ನಾನು ಶಿವನ ಭಕ್ತ, Dharmasthala ದ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಬಟ್ ಆದರೆ ಅಲ್ಲಿ ಆಗ್ತಿರೋ ಒಂದು ಸನ್ನಿವೇಶ, ಈ ಘಟನೆಗಳೆಲ್ಲ ನೋಡಿದಾಗ ಸರ್, ಇದು ಆಚೆ ತೆಗೆದ್ರೆ ಇದಕ್ಕಿನ್ನ ಒಳ್ಳೆ ಹೆಸರು ಬರುತ್ತೆ. ಯಾರು ಮಾಡ್ತಾವ್ರೋ ಅದು ಸಿಗಾಕೊಂಡ್ರೆ ಇನ್ನೂ ಒಳ್ಳೆ ಹೆಸರು ಬರುತ್ತಲ್ವಾ? ಭಯ ಯಾಕೆ ಬೀಳಬೇಕು, ಯಾಕೆ ಮಾಡಬೇಕು ಈ ಥರ ಎಲ್ಲ ಮಾಡಿದ್ದು? ಆಮೇಲೆ ನನ್ನ ಈ ಕಡೆ ಎಳ್ಕೊಂಬಂದು ಕಾರಲ್ಲಿ ಹತ್ಸಿ, ನೀವು ಹೋಗಿ ಸರ್, ನಿಮ್ಮ ಮೇಲೆ ಅಪಾರವಾದ ಗೌರವ ಇದೆ, ಆಯಿತು ಎಲ್ಲ ಸರಿ, ಅಪಾರವಾದ ಗೌರವ ಇದೆ, ಮತ್ತೊಂದಿದೆ ಮಗದೊಂದಿದೆ, ಹೊಡಿಯೋದು ಯಾಕೆ? ಆ ಹುಡುಗರು ಏನು ತಪ್ಪು ಮಾಡಿದರು? ಆ ಥರ ಒಂದು ಹೊಡೆದು ಅವ್ರನ್ನ ಮಾಡಿ ಅಷ್ಟು ಒಂದು ಕ್ರೂರತನ ಮೆರೆಯೋ ಅವಶ್ಯಕತೆ ಏನಿದೆ? ಅದು ನಾವಿದ್ದಾಗಲೇ ಮಧ್ಯಾಹ್ನ ಟೈಮು ಬೆಳಕಿದೆ, ಆ ಟೈಮಲ್ಲೇ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂದಾಗ ಇನ್ನು ಕತ್ಲೆ ಆದಾಗ ಇನ್ನೇನೇನು ಮಾಡಿರ್ಬೋದು ಅಲ್ವಾ? ಇಲ್ಲ, ಇದು ತೀರಾ ತಪ್ಪು. ನನಗಂತೂ ಇವತ್ತು ಮನಸ್ಸು ಒಡೆದೋಯ್ತು. ಯಾಕೆಂದರೆ ಇದು ಮಾಡೋದು ತುಂಬ ತಪ್ಪು. ಯಾರ್ಯಾರು ಒದೆ ತಿಂದಿದ್ದಾರೋ ಅದು ನನಗೆ ಇವತ್ತು ನಾನಲ್ಲಿ ಆ ಜಾಗದಲ್ಲಿ ನಿಂತ್ಕೊಳಕ್ಕೆ, ಸ್ಟ್ಯಾಂಡ್ ತೊಗೊಳಕ್ಕೆ ನನ್ನ ಕೈಯಲ್ಲಿ ಆಗಲಿಲ್ಲ. ಇದನ್ನು ಏಂತ್ಕೊಂತ ಓಪನ್ ಆಗಿ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ರಿ. ಅಕಸ್ಮಾತ್ ನಾನೇ ಆದರೂ ಬಂದು ಅಲ್ಲಿ ನಿಂತ್ಕೊಂಡು ನಾನು ಮಾತಾಡಿ ಯಾರಾದರೂ ಸ್ಟ್ಯಾಂಡ್ ತೊಗೊಂಡಿದ್ರೆ, ನನ್ನ ಮೇಲೆ ಯಾರಾದರೂ ಕೈ ಇಟ್ಟಿದ್ರೆ, ನನ್ನ ಜೊತೆನೂ ನನ್ನ ಫ್ರೆಂಡ್ಸ್ ಇದ್ದರು, ನಾವು ಇದ್ವಿ, ನಾನು ಯಾರ ಮೇಲಾದರೂ ಕೈ ಇಟ್ಟಿದ್ರೆ ನನ್ನ ಮೇಲೆ ಆಗಲೇ ಒಂದು ಸಿಂಪಲ್ಲಾಗಿ ಒಂದು ರೀಲ್ಸ್ ಮಾಡಿದ್ದಕ್ಕೇನೆ ರೌಡಿ ಶೀಟ್ ಓಪನ್ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ದವ್ರು ಪ್ರತಿಯೊಬ್ಬರು ಇದ್ದಾರೆ, ರೈಟ್? ಸೊ ಹಂಗಿದ್ದಾಗ ನಾನು ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಲಿ ನಾನು ನಿಂತ್ಕೊಂಡಿದ್ದೀನಿ. ಇವಾಗ ಇದನ್ನು ಮಾಡಿದರೆ Dharmasthala ದ ರೌಡಿ ಶೀಟರ್ ನನ್ನ ಜೊತೆ ಅಲ್ಲ, ನಂದು ಒಬ್ಬಂದಲ್ಲ, ನನ್ನ ಜೊತೆ ಬಂದಿದ್ದ ಸ್ನೇಹಿತರದೆಲ್ಲ ಆಗ್ಬಿಡ್ತಿತ್ತು. ಸೊ ನಾವು ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಲಿ ನಾವು ಇವತ್ತು ನಿಂತ್ಕೊಂಡಿದ್ದೀವಿ. ಅದೇ ಇದು ಹೇಳಿದ ಪ್ರಕಾರ ಇದು ರಾಮರಾಜ್ಯನ ರಾವಣ ರಾಜ್ಯನ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದು ತೀರಾ ತಪ್ಪು, ಇದಾಗಬಾರ್ದು, ಯಾರಿಗೂ ಆಗಬಾರ್ದು. ಬಟ್ ಆದರೆ ಪಾಪ ಅವ್ರ ಮೇಲೆಲ್ಲ ಕೈ ಇಡೋದು ತುಂಬ ದೊಡ್ಡ ತಪ್ಪು ಕೆಲಸ. ಆಮೇಲೆ ಇದು ಯಾರೋ ಪೋಟ್ರೆ ಮಾಡ್ತಾ ಇದ್ದಾರಂತೆ, ಆಗಲೇ ಏನೋ ಈ ಥರ rajat ಮೇಲೆ ಕೈ ಇಟ್ಬಿಟ್ರಂತೆ, ಚೆನ್ನಾಗಿ ಹೊಡೆದು ಕಳ್ಸೋರಂತೆ. ಆ ಥರ ಇದ್ದರೆ ನಮಗೆ ಗೊತ್ತು ಹೆಂಗೆ ಮಾತಾಡಬೇಕು, ಏನು ಮಾಡಬೇಕು, ಇಲ್ಲ ನೆಕ್ಸ್ಟ್ ಏನು ಮಾಡಬೇಕು ಅಂತ ನಮಗೆ ಗೊತ್ತು. ಅಂಥವ್ರಿಗೆ ಹೇಳ್ತಾ ಇರೋದು ಒಂದು ವಿಷಯ, ನಿಮಗೆ ತಾಕತ್ತು ಅನ್ನೋದಿದ್ರೆ, ನಿಮ್ಮ ಅಪ್ಪನಿಗೆ ನೀವು ಹುಟ್ಟಿದ್ರೆ ಬಂದು ಸೌಜನ್ಯ ಕೇಸ್ಗೆ ನ್ಯಾಯ ಕೊಡಿಸ್ರಿ, ಅದಕ್ಕೊಂದು ಜಸ್ಟಿಸ್ ಕೊಡಿಸ್ರಿ. ಇಲ್ವಾ ಎಲ್ಲ ಕೆಲಸ ನೋಡ್ಕೊಳ್ರಿ. ನೀವು ಮಾತಾಡ್ತಿರೋ ಗೊತ್ತಾ, ನಿಮ್ಮ ಕಿತ್ತೋ ಚಾನಲ್ ಕೂತ್ಕೊಂಡು ಮಾತುಗಳ್ನ ಅದಕ್ಕಿಂತ ಅದ್ಭುತವಾಗಿ, ನಿಮಗಿಂತ ಖರಾಬಾಗಿ, ನಿಮಗಿಂತ ಅಸಹ್ಯವಾಗಿ ಮಾತಾಡೋಕೆ ನನಗೂ ಬರುತ್ತೆ. ಬಟ್ ಅದು ಬೇಡ, ನಿಮ್ಮ ಲೆವೆಲಿಗೆ ನಾನು ಇಳಿಯಲ್ಲ. rajat ಒದೆ ಬಿತ್ತು, ಓಡಿಸ್ಬಿಟ್ರು, ಇವೆಲ್ಲ ಬೇಡ. ತಾಕತ್ತಿದ್ರೆ ಸೌಜನ್ಯಕ್ಕೆ ನ್ಯಾಯ ಕೊಡಿಸ್ಬಿಟ್ಟು ಆಮೇಲೆ ನನ್ನ ಹತ್ರ ಬಂದು ಮಾತಾಡ್ರಿ. ಅದನ್ನು ಬಿಟ್ಟು ನನಗೆ ಹೊಡೆದ್ರಂತೆ, ಅದನ್ನು ಮಾಡಿದ್ರಂತೆ, ಇದೆಲ್ಲ ಒಂದು ನ್ಯೂಸಾ? ನಾನು ಮಚ್ಚಿಡ್ದಿದ್ದಕ್ಕೆ ದುರಹಂಕಾರ, ಅಹಂಕಾರಿ rajat ಅಂತ ಹೇಳ್ದವಳು ಇವತ್ತೆಲ್ಲವಳಂತೆ, ಇವತ್ತು ಬಂದವಳ ಸಡನ್ನಾಗಿ, ಇವತ್ತು ಬಂದವಳಂತೆ ಸಡನ್ನಾಗಿ rajat ಹೊಡೆದ್ರು ಅಂತ. ಇಷ್ಟು ದಿನ ಎಲ್ಲಿದ್ಲಂತೆ ಅವಳು, ಎಲ್ಲಿದ್ಲಂತೆ ಅವಳು? ಏನು ಸರ್ ಹೇಳಿ, ಎಲ್ಲಿದ್ಲವಳು?
ಸರ್, ಇನ್ನೊಂದು ಏನಂದ್ರೆ ಇದನ್ನ ಉಲ್ಟಾ ಮಾಡ್ತಾ ಇದ್ದಾರೆ ಮಹೇಶ್ ಅವರು, ಗಿರೀಶ್ ಅವರು ಸೇರ್ಕೊಂಡು ಅದು ಗುಂಡಾಗಿರಿ ಏನೋ ಮಾಡಿದ್ರು ಆ ಥರ.
ಬೇರೆ ದಾರಿ ಇಲ್ವಲ್ಲ ಸರ್. ನಾನೇ ಪ್ರತ್ಯಕ್ಷ ಸಾಕ್ಷಿ ಇದೀನಿ ಸರ್. ಯಾಕೆ ನೀವಿಲ್ವಾ? ಎಲ್ಲರೂ ಇರ್ತಾನೆ. ನನ್ನ ಜೊತೆ 30 ಜನ ಹುಡುಗರವ್ರೆ, ಎಲ್ಲರೂ ಅವ್ರು ತಾನೆ ಸಾಕ್ಷಿ ಸರ್. ಎಲ್ಲರಿಗೂ ಏನು ನಡೆದಿದೆ, ಏನು ವಿಷಯ ಅಂತ ಗೊತ್ತು, ನಮ್ಮ ಹತ್ರ ದಾಖಲೆಗಳಿದೆ. ಅದನ್ನು ಬಿಟ್ಟು ಈ ಕಿತ್ತೋ ಚಾನೆಲ್ಗಳು ಅದೇನು ಮಾಡ್ತಾರೋ ಮಾಡ್ಕೊಳ್ಳಿ ಬಿಡಿ ಸರ್, ಅದು ದೇವ್ರಿಗೆ ಬಿಟ್ಟದ್ದು ಅಷ್ಟೇ.